ಏನ ಬುಲ್ಲಣ್ಣ ಚಲೋ ಅದೆಯಾ? ಐದು ರೂಪಾಯಿ ಎಂಟು ರೂಪಾಯಿ ಹಿಂಗಿರುತ್ತೆ ನಮಗಂತೂ. ನೋಡಿ ನೋಡಿ ಎಂಥ ಮಸ್ತ್ ಹಣ್ಣು ಇದು. ಹ್ಞೂ ನೋಡಿ ಎಷ್ಟು ದೊಡ್ಡ ಹಣ್ಣು. ಇವಾಗ ಫ್ರೆಂಡ್ಸ್ ನಾನು ಕುಡಿತಾ ಇದ್ದೀನಿ ಜ್ಯೂಸ್ನ. ಆಹಾ, ಏನ ಬುಲ್ಲಣ್ಣ. ಫ್ರೆಂಡ್ಸ್ ಇವತ್ತಿನ ಬೆಳಗಿನ ತಿಂಡಿ ನಮ್ಮ ಮನೇಲಿ ಪಲಾವ್ ಆಯಿತಾ. ಇದಕ್ಕೆ ಇದನ್ನು ಯಾವ ರೀತಿ ಮಾಡಿದೆ ಅಂತಂದರೆ ಕಾಳುಗಳೆಲ್ಲ ಇರುತ್ತೆ ನೋಡಿ, ಪಚ್ಚೆಸರು, ಕಡಲೆ, ಹಳಸಂಡೆ, ಬಟಾಣಿ, ಹೀಗೆ ಒಂದು ಐದಾರು ಬಗೆ ಕಾಳುಗಳನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ನೆನೆಸಿ ಆಮೇಲೆ ಪಲಾವ್ ಮಾಡಿದ್ದು. ಭಾರಿ ರುಚಿಯಾಗ್ತದೆ. ಮತ್ತು ಅಂತೇಳಿ ಒಂಥರ ಪವರ್ಫುಲ್ ಪಲಾವ್ ಅಂತಲೇ ಹೇಳ್ಬೋದು. ಕೈ ಕೆಲಸ ಮಾಡೋದಕ್ಕಂತೂ ಅಷ್ಟು ಶಕ್ತಿ ಬರ್ತದೆ. ನಾವು ಈ ಹಸಿ ಕಾಳುಗಳನ್ನೆಲ್ಲ ನೆನೆಸ್ಕೊಂಡು ತಿಂತೀವಿ ನೋಡಿ, ತುಂಬಾ ಶಕ್ತಿ ಅದು. ಹಾಗೆ ಮತ್ತು ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು ಕೆಲಸ ಮಾಡೋದಕ್ಕೆಲ್ಲ, ಮೈಕೈ ನೋವಾಗಿರ್ಬೋದು, ತುಂಬ ಸ್ಟ್ರೆಂತ್ ಬರುತ್ತೆ ಕೆಲಸ ಮಾಡೋದಕ್ಕೆ. ಹಾಗಾಗಿ ಈ ಥರದ ಕಾಳುಗಳು, ಶೇಂಗಾ ಕಾಳು, ಹೀಗೆ ತರಬೆ ಸುಮಾರು ಒಂದು ಐದಾರು ಬಗೆಯ ತರಕಾರಿ ಎಲ್ಲನೂ ಹಾಕಿ ಪಲಾವ್ ಮಾಡಿದ್ದು ಭಾರಿ ರುಚಿಯಾಗ್ತದೆ. ನೀವು ಕೂಡ ಇದೇ ರೀತಿ ಪಲಾವ್ ಮಾಡಿ ಆಯಿತಾ. ಹಾಗೆ ಫ್ರೆಂಡ್ಸ್ ಪಲಾವ್ ಅಂತೂ ಸೂಪರಾಗಿತ್ತು. ಹಾಗೆ ನಾವಂತೂ ಹೊಟ್ಟೆ ತುಂಬ ತಿಂದ್ವಿ. ಅಂದರೆ ಕೆಲಸ ಮಾಡಬೇಕು ನೋಡಿ, ಹಾಗಾಗಿ ಈ ಥರದ್ದೆಲ್ಲ ಮಾಡ್ಕೊಂಡು ತಿಂತಾ ಇರಬೇಕು. ಇನ್ನು ಕೆಲವೊಬ್ಬರಿಗೆಲ್ಲ ಎಂತ ಹೇಳಿ, ಎಷ್ಟೇ ಐಶ್ವರ್ಯ ಇದ್ರೂ ತಿನ್ನುವಂಥ ಭಾಗ್ಯನೇ ಇರೋದಿಲ್ಲ, ಆರೋಗ್ಯನೇ ಸರಿ ಇರೋದಿಲ್ಲ ಆಗ್ಬಿಡುತ್ತೆ. ಏನೇ ತಿಂದರೂ ಆರೋಗ್ಯ ಸರಿ ಇರೋದಿಲ್ಲ. ಆದರೆ ನಮಗೆಲ್ಲ ಹಾಗಲ್ಲ ನೋಡಿ, ಏನೇ ತಿಂದ್ರೂ ಜೀರ್ಣಿಸ್ಕೊಳ್ಳುವಂಥ ಶಕ್ತಿ ಇದೆ. ಹಾಗೆ ಆರೋಗ್ಯನೂ ಕೂಡ ಅಷ್ಟು ಚೆನ್ನಾಗಿದೆ. ಏನೇ ತಿಂದ್ರೂ ಯಾವುದೇ ರೀತಿ ಆರೋಗ್ಯ ಅಂತೂ ಹಾಳಾಗೋದೇ ಇಲ್ಲ. ಹಾಗಾಗಿ ಎಲ್ಲನೂ ಕೂಡ ತಿನ್ನೋದು ಹಾಗೆ ಇರಬೇಕಲ್ವ ಗೈಸ್. ಇದ್ದಷ್ಟು ದಿನ ಚೆನ್ನಾಗಿ ತಿಂದು ತೇಗು ದುಡ್ದು ಸಂಪಾದನೆ ಮಾಡಿ ಮಜಾ ಮಾಡಬೇಕು. ಹೀಗೆ ಜೀವನ ಗೈಸ್. ಹಾಗೆ ಇವತ್ತಿಂದ ನಮ್ಮದು ಮತ್ತೊಂಥರ ಕೆಲಸನೇ ಶುರು, ಅಡಿಕೆ ಸುಲಿಯೋದು. ಹಾಗೆ ಇಲ್ಲಿ ಲಿಂಬು ಗಿಡದ ಅಡಿಯಲ್ಲಿ ನಾವು ಅಡಿಕೆ ಸುಲಿತಿದ್ರಾ, ಮತ್ತು ಈಗ ಬಿಸಿಲಿಲ್ಲ, ಇನ್ನು ಬಿಸಿಲು ಬಂದ ಹಾಗೆ ಜೋರು ಬಿಸಿಲು ಬರ್ತದೆ ಇಲ್ಲಿ. ಅದಕ್ಕಾಗಿ ಇದಾದ ಶ್ಯಾಡ್ ನೆಟ್ಟನ್ನು ಕಟ್ತಾ ಇದ್ದಾರೆ. ರಾಕಿ, ರಾಕಿ ಅಣ್ಣ, ಅಮ್ಮ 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 ನಾ ಅಮ್ಮ ನಾನು ಈಗ ಜಂಬೆ ಹಣ್ಣಿನ ಜ್ಯೂಸ್ ಮಾಡ್ತೆ, ಅಡ್ಡಿಲ್ವಾ?
ನಂಗೇನು ಬೇಡ, ನೀನೇ ಮಾಡ್ಕೊ ಕುಡು, ಕಡಿಲ್ಲ.
ರುಕ್ಮಿಣಕ್ಕ ಅಡ್ಡಿಲ್ವಾ ಜಂಬೆ ಹಣ್ಣಿನ ಜ್ಯೂಸು?
ಹನ್ನೆರಡು
ಎಂತಕ್ಕೆ ನೀವೆಲ್ಲ ಕುಡುದಿಲ್ವಾ? ಕುಡ್ದೀರ ಏನು ಒಂದ್ಸರಿ ಏನಾರುವ?
ಯಾವಾಗಲೂ ನಾ ಕುಡಿಲಿಲ್ಲ.
ಈಗ ಒಂದ್ಸರಿ ಮಾಡಿ ಮಾಡ್ತೆ, ಕುಡಿಬೇಕು ಹೆಂಗಿರ್ತದೆ ಹೇಳಿ.
ಕೈಯಾರು ಮುಗೀತೆ ಬೇಡ.
ಸರಿ ಇಲ್ಲ, ನಂಗೆ ಬ್ಯಾಡ ಮಗ, ಇಲ್ಲಾಂದ್ರೆ ಕುಡಿತಿದ್ದೆ.
ಅಮ್ಮಗೆ ಅಮ್ಮಗೆ ಎಂತಕ್ಕೆ ಬೇಡ?
ನಂಗೂ ಬೇಡ. ಬಳಿ ಕೊಡು ಅಂತಾರೆ.
ಅಡ್ಕೆ ಸೊರತಿ ಒಂದು ಬದಿಗಿದ್ರೆ ಅಲ್ಲಿ ಬಲಿ ಕಟ್ಟನ್ನು ಒಂದು ಬದಿಗಾಗದೆ ಬಿಸಿಲೇ ಆದರೂ ಅಲ್ಲಮ್ಮ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ. ಫ್ರೆಂಡ್ಸ್, ಇವಾಗ ತೋಟಕ್ಕೆ ಬಂದೆ ನಾನು. ನಮ್ಮನೆ ತೋಟದಲ್ಲಿ ಜಂಬೆ ಹಣ್ಣಾಗಿದೆಯಾ, ಹೂ ಬಿಟ್ಟಿರೋದೆಲ್ಲ ತೋರಿಸಿದೆ. ಈಗಂತೂ ಇಡೀ ಮರ ತುಂಬ ಹಣ್ಣಾಗಿದೆ ಗೈಸ್. ನಿನ್ನೆ ತೋಟಕ್ಕೆ ಬಂದವಾಗೆಲ್ಲರೂ ಜಂಬೆ ಹಣ್ಣು ಬಂದು ನೋಡ್ಕೊಂಡು ಆಸೆ ಆಗ್ತೈತೆ, ತಿನ್ನಬೇಕು ತಿನ್ನಬೇಕು ಹೇಳಿ. ಹಾಗೆ ನಿನ್ನೆ ಕೊಯ್ಯೋದಕ್ಕಾಗಿರಲಿಲ್ಲಾಗಿತ್ತು. ಈಗ ಬೆಳಿಗ್ಗೆ ತಿಂಡೆಲ್ಲ ಆಗಿ ಹನ್ನೊಂದು ಗಂಟೆ ಆಯಿತು. ಈಗ ಜ್ಯೂಸ್ ಕುಡಿಯುವಂಥ ಸಮಯ ನೋಡಿ. ಮನಸ್ಸು ಈ ಕಡೆ ಎಳಿತಾ ಇತ್ತು. ಹಾಗೆ ಇದಾದ್ಮೇಲೆ ಕರ್ಕೊಂಡು ಬಂದಿದ್ದೀನಿ ದೋಟಿ ತಗೊಂಡು. ಈಗ ಜಂಬೆ ಹಣ್ಣನ್ನು ಕೊಯ್ಯುವಂಥ ಕಾರ್ಯಕ್ರಮ ಬನ್ನಿ ಆಯಿತಾ. ಈಗಿನ ಸದ್ಯದ ಸೀಸನ್ ಫ್ರೂಟ್ ಅಂದರೆ ಅದು ಜಂಬೆ ಹಣ್ಣು, ವಾಟರ್ ಆ್ಯಪಲ್. ಹಾಗೆ ಕೊಯ್ಯುವ ಈಗ. ಕೆಳಗಿಲ್ಲ ಗೈಸ್, ಒಟ್ಟು ಮೇಲೆ ಭಿತ್ತಿ ಮೇಲೆ ಹಣ್ಣಾಗಿರೋದು. ಇಲ್ಲಾಂದ್ರೆ ನಾನೇ ಮರ ಹತ್ತು ಕೊಯ್ತಿದ್ನ. ಅದ್ರ ಮೇಲೆ ಅಂದರೆ ಮೇಲೇ ಇರೋದು. ನೋಡಿ ಅಲ್ಲಿ ಎಷ್ಟು ರಾಶಿ ಆಗದೆ ಅಂದರೆ ವಿಡಿಯೋದಲ್ಲಿ ಎಷ್ಟು ಕಾಣಿಸ್ತಿದೆ ಇಲ್ಲೋ ಅಂತ ಗೊತ್ತಿಲ್ಲ. ರಾಶಿ ಅಂದರೆ ರಾಶಿನೇ ಆಗದೆ ಗೈಸ್. ನಾವು ದಾದ ನಂತರ ಕೊಯ್ಯೋದಕ್ಕೆ ಹೇಳಿದ್ರ, ಇಲ್ಲಿ ನಾನು ಜಂಬೆ ಹಣ್ಣು ಕೊಯ್ಯೋಕೆ ಬರ್ತಿರೋದು ನಮ್ಮ ಜಗ್ಗಣ್ಣ ನೋಡಿದ್ರಾ. ಹಾಗೆ ಓಡಿ ಓಡಿ ಬಂದು ಈಗ ಮರ ಹತ್ತದ್ದು ನೋಡಿ ನೋಡಿ.
ಆಯ್ತು ಆಯ್ತು.
ಚೌಳಿ ರಾಶಿ ಅದೇ ಚೌಳಿ
ಇದು ಹೆಂಗೆ ಹಿಡಿತೆ?
ದಾದ ಕ್ಯಾಚ್ ಹಿಡಿತ.
ಹಿಡಿತೇನ? ಹಣ್ಣು ಮಾತ್ರ ಕೊಯ್ತ ಬಿಡು.
ಹಣ್ಣು ಮಾತ್ರ ಸಾಕು, ಕಾಯ್ಬೇಡ. ರಾಶಿ ಹಣ್ಣಾಗಂದು ಮಾತ್ರ ಜಗದೀಶಣ್ಣ, ನಾಳೆಗೆಲ್ಲ ಮತ್ತೆ ಕೊಯ್ಯೋಕೈತದೆ.
ಕೆಂಪಾದ
ಹಾಂ, ಕೆಂಪದನ್ನು ಮಾತ್ರ.
ಹಿಡಿಬೇಕು.
ವಿಡಿಯೋ ಮಾಡ್ತಿದ್ದೆ. ಎಂತ ಕಿಸಿಲಕ್ಕಂತ ಕೊಟ್ಟಿದ್ದಕ್ಕ ಬಂದ ನಿಮಗೆ ಅವ ಎಷ್ಟು ಜೋರವನೇ. ಅಡ್ಡಿಲ್ಲ. ಹಾಂ
ಸೊ ಎಂತದ ಮಾರೈತಿ
ಹೌದು, ಚೌಳಿ ರಾಶಿ ಅದೇ ಮರ್ಕೆ.
ಇದೆ ಒಣ.
ಮಕ್ಕಳು ಕಾಣಿಸ್ಲಿಲ್ವೇನು?
ಮಕ್ಕಳು ಕಾಣಲಿಲ್ಲ, ಇಲ್ಲಾಂದ್ರೆ ಎಲ್ಲ ಶಾಲೆಗೆ ಹೋಗೋರು ಬಂದು ಎಲ್ಲ ಚಿಪ್ರಿಸ್ತೀರು.
ಮಕ್ಕಳು ಮರ ಹಸ್ರು ಹೊಸ್ಬಡೆ ಮಾರೈತಿ.
ಮಕ್ಕಳ ಮರ ಹತ್ತುದು.
ಹಣ್ಣು.
ಹ್ಞೂ ಚಲೋ ಅದೆಯಾ?
ಹೊರಗ ಪುಟಿ.
ಹಾಂ
ಹೊರಗ ಹಿಡಿತೇನ?
ಹಾಂ
ಎಲ್ಲೋದ್ಯಾ?
ಎಸ್ ನೋಡಿ, ನಮ್ಮನೆ ಜಂಬೆ ಹಣ್ಣಿನ ಮರಕ್ಕೆ ಇಷ್ಟು ಬೇಡಿಕೆ ಅಂತ ಇಲ್ಲಿ.
ಎಲ್ಲಿದ್ಯಾ?
ಇಲ್ಲ ಇಲ್ಲಿ.
ಒಂದೊಂದೇ ಬಗ್ಗೆ ಬೇಕು ಜಗದೀಶ್ ಅಣ್ಣ. ವಾವ್,
ಹಿಡಿಯನ ಚೌಳಿಯ ಹಿಡಿ.
ಈ ಥರ ಜಂಬೆಹಣ್ಣು ಹಳ್ಳಿಯಲ್ಲಿ ಮಾತ್ರ ಸಿಕ್ಕೋದು, ಇನ್ನು ಪೇಟೆ ಕಡೆ ಎಲ್ಲ ಅದು ಬೇರೆ ಥರದ್ದು ಸಣ್ಣ ಸಣ್ಣ ಜಂಬೆ ಹಣ್ಣು ಸಿಗ್ತದೆ ಗೈಸ್. ಮತ್ತು ಹೊನ್ನಾವರದಲ್ಲಿ ಮಾರಾಟಕ್ಕೆ ಇಟ್ಕೊಂತಾರೆ ಇದನ್ನು. ಒಂದು ಹಣ್ಣಿಗೆ ಐದು ರೂಪಾಯಿ ಎಂಟು ರೂಪಾಯಿ ಹಿಂಗಿರುತ್ತೆ. ನಮಗಂತೂ ನೋಡಿ ದುಡ್ಡು ಕೊಡೋದೇ ಬೇಡ, ಎಲ್ಲ ನಮ್ಮನೆ ತೋಟದಲ್ಲೇ ಅದೇ. ಕೊಯ್ಕ ತಿನ್ನೋರೊಂದಿರಬೇಕು ಅಷ್ಟೇ.
ಹಿಡಿ ಹಿಡಿ.
ಹೋಯ್ತು. ಅಯ್ಯಯ್ಯೋ, ಚಲೋ ಹಣ್ಣಾಗಿತ್ತಲ್ಲ.
ಚಲೋ ಹಣ್ಣಾಗಿ ಹಿಡಿ ಅಂತ ಬಾ.
ಹ್ಞೂ, ಹೊಡೆದೋಯ್ತು ಅದು. ಕಾಯ ಜಗದೀಶ, ನಟ್ಟು ಕಾಯಿ ಬೇಡವಾ?
ಇಲ್ಲ,
ಮತ್ತು ಹಣ್ಣು ಕೊಯ್ಯಿ ಬಾಡೋಯ್ತದ ಅದು ನಾಳೆಗೆ ಇಟ್ಟರೆ. ಮತ್ತೆ
ನಿಂಗೆ ಎಂತಕ್ಕೆ?
ನಮಗೆ ವಿಡಿಯೋ ಮಾಡೋಕೆ, ಜ್ಯೂಸ್ ಮಾಡ್ಕೊ ಕೊಡೋಕೆ,
ಎಳಿತಾರೆ ಕೊಯ್ದ.
ಹಾಳು ಮಾಡೋಕಿಲ್ಲ ಹೇಳಿ, ಮಕ್ಕಳವರು ತಿನ್ಕೊಂತಾರೆ.
ನಾ ಚಲೋದೊಂದು
ನೋಡಿ ಎಂಥ ಮಸ್ತ್ ಹಣ್ಣು ಇದು.
ಒಂದು ಚಲೋದೊಂದು ಹಣ್ಣು ಸಾಹೇಬ ಕಟ್ಟಿತ್ತು ಆ ಹಣ್ಣು ಮಾತ್ರ. ಅಯ್ಯ, ಕೊಯ್ದಿದೆ ಬಿಡ್ಲಿಲ್ಲ. ಅಯ್ಯಪ್ಪ,
ಕೊಯ್ದ್ರ ನಾವು ತೋರ್ಸೋಗು ಇಲ್ಲಿ ಹಣ್ಣ.
ಸೂಪರ್ ಆದ ಹಣ್ಣು,
ಹ್ಞೂ,
ಒಟ್ಟು ಕೆಂಪು ಕೆಂಪಾದ ಹಣ್ಣು.
ಸಾವ್ಕಾಸ್. ಹ್ಞೂ, ನೋಡಿ ಎಷ್ಟು ದೊಡ್ಡ ಹಣ್ಣಲ್ಲ.
ತಗೋಬೇಕಾರೆ ಒಂದು
ಬೇಡ ಬರಲ್ಲ, ಅದೆಲ್ಲ ಸಾಕು, ತಗೊಂಡೋಗು ನೀನು.
ನಾಳೆ ಕೊಯ್ಯನಿ ಮತ್ತೆ ನಾಳೆಗೆಲ್ಲ ನಾಳೆ.
ಹ್ಞೂ ಹ್ಞೂ ಫ್ರೆಂಡ್ಸ್, ಇವತ್ತೊಂದು ಐವತ್ತು ಜಂಬೆ ಹಣ್ಣು ಕೊಯ್ದುವೇನಾ. ನನಗಂತೂ ಇವತ್ತೊಂಥರ ಜಂಬೆ ಹಣ್ಣು ಕೊಯ್ದು ಅಡಿಕೆ ಕೊಯ್ಲ ಆಗಿದ್ದ ಥರನೇ ಆಯಿತು ಆಯಿತಾ. ಮತ್ತೇನಂದ್ರೆ ನಾನು ಅವಾಗ ಶಾಲೆಗೆ ಹೋಗುವಲ್ಲ, ಕನ್ನಡ ಶಾಲೆಗೆ ಹೋಗುವಾಗೆಲ್ಲ ಬೇರೆಯವ್ರ ಮನೆಗೆ ತೋಟಕ್ಕೆ ಹೋಗಿ ಇದಾದ ನಂತರ ಕೊಯ್ಸ್ಕೊಂಡು ತಿನ್ನೋದಾಗಿತ್ತು. ಅವ್ರು ಆ ಕಡೆಯಿಂದ ಒಂದು ಕಡೆಗೆ ಕೊಡೋದಿಕ್ಕೂ ಮನ್ಸು ಮಾಡೋದಿಲ್ಲ ಗೀರು, ಬೇಡ ಅಂತೇಳಿ ಹೇಳೋದಿಲ್ಲ ಗೀರ. ಏನೋ ಒಂಥರ ಇದರಲ್ಲಿ ಹೋಗಿ ಕೊಯ್ಕೊಂಡು ತಿನ್ಕೊಂಡು ಬರ್ತಿದ್ವಿ. ಕೆಲವೊಂದು ಕಡೆಗೆ ಅಷ್ಟು ಹುಳುಕು ಕೂಡ ಮಾಡ್ತಿದ್ರು ಜಂಬೆ ಹಣ್ಣೆಲ್ಲ ಮಕ್ಕಳು ತಿಂತಾರೆ ಅಂತಂದ್ಬಿಟ್ಟು. ಈಗ ನಮ್ಮನೇಲಿರೋ ಮರ ಇದೆಯಲ್ಲ, ಇವಾಗ ಇವತ್ತಿನ ದಿನ ನಾನು ವಿಡಿಯೋ ಹಾಕಿದ್ದೀನಿ, ನಾಳೆಯಿಂದ ಮಕ್ಕಳು ಒಂದು ಹಣ್ಣು ಇಡೋದಿಲ್ಲ, ಎಲ್ಲರೂ ಕೂಡ ಬಂದು ಮಕ್ ಮರ ಎಲ್ಲ ಹತ್ಕೊಂಡು ತಿಂದು ಖಾಲಿ ಮಾಡ್ತಾರೆ ಗೈಸ್. ನಾವೊಂಥರ ಎಲ್ಲರೂ ಮಕ್ಕಳು ಬಂದು ತಿನ್ಕೊಂಡು ಹೋಗ್ತಾರಲ್ಲ, ಮಕ್ಕಳಿಗಂತೂ ಜಂಬೆ ಹಣ್ಣು ಅಂತಂದರೆ ತುಂಬ ಇಷ್ಟ, ಹಾಗಾಗಿ ತಿನ್ಕೊಂಡು ಹೋಗಲಿ ಅಂತ ಬಿಡ್ತೀವಿ. ಮತ್ತೇನಂತಂದರೆ ಶಾಲೆಗೆ ಹೋಗುವಲ್ಲ ನಾನೊಂದು ಹೈಸ್ಕೂಲ್ ಡೇ ಡೇಸ್ ಹೋದ ನಂತರ ನಾನೇ ಗಿಡಗಳನ್ನೆಲ್ಲ ನೆಟ್ಟುಬಿಟ್ನ ಜಂಬೆ ಹಣ್ಣಿಂದು. ಅದು ಒಂದು ಎರಡು ವರ್ಷದಲ್ಲೇ ನಮಗೆ ಫಲ ಸಿಕ್ಬಿಡ್ತು. ಈಗಂತೂ ರಾಶಿನೇ ಆಗ್ತದೆ. ಮತ್ತು ನಮ್ಮನೇಲಿರುವಂಥ ಜಂಬೆ ಮರ ವರ್ಷಕ್ಕೆ ಮೂರು ಸೀಸನಲ್ಲಿ ನಮಗೆ ಹಣ್ಣು ಸಿಗ್ತದೆ ಗೈಸ್, ಆಯಿತಾ. ಈಗ ಆಗಿ ಮತ್ತೊಂದು ಸರಿ ಇನ್ನೊಂದು ಸರಿ ಆಗ್ತಾ ಇರ್ತದೆ, ಗೊತ್ತಿಲ್ಲ. ಎಲ್ಲ ಕಡೆಯೂ ಜಂಬೆ ಹಣ್ಣು ಅಷ್ಟು ಬೇಗ ಬೇಗ ಆಗೋದಿಲ್ಲ. ಆದರೆ ನಮ್ಮನೆ ಮರಕ್ಕೆ ಹಂಗಲ್ಲ, ನೀರು ಹಾಕ್ತೀವಂತ ಗೊತ್ತಿಲ್ಲ, ತಂಪಲಲ್ಲಿ ಇದೆಯಲ್ಲ, ಬೇಗ ಬೇಗ ಹಣ್ಣು ಆಗ್ತಾನೆ ಇರ್ತದೆ. ಮಳೆಗಾಲದಲ್ಲಿ ಎಲ್ಲದರಲ್ಲೂ ಆಗ್ತಾ ಇರ್ತದೆ. ನಾನು ಕೂಡ ಸುಮಾರು ಸರಿ ಅಂದರೆ ಸುಮಾರಷ್ಟು ಸರಿ ವ್ಲಾಗ್ಸಲ್ಲೆಲ್ಲ ತೋರಿಸಿದ್ದೀನಿ ಜಂಬೆ ಹಣ್ಣು ಆಗಿರೋದನ್ನು. ಮತ್ತು ಹೈಸ್ಕೂಲ್ಗೆ ಹೋಗಲ್ಲ ನಾನು ಡೈಲಿ ಬ್ಯಾಗಲ್ಲಿ ಚೀಲಗಟ್ಟಲೆಲ್ಲ ತುಂಬ್ಕೊಂಡು ಹೋಗ್ತಿದ್ದೆ ನೋಡಿ ಜಂಬೆ ಹಣ್ಣು. ಫ್ರೆಂಡ್ಸಿಗೆ, ಸರ್ಸ್ಗೆ, ಮೇಡಮ್ಗೆ ಎಲ್ರಿಗೂ ಕೂಡ ಕೊಡ್ತಿದ್ದೆ. ಹಾಗೆ ಒಂಥರ ಆ ಮೆಮೊರಿ ಕೂಡ ಆಯಿತು. ಹಾಗೆ ನನ್ನ ವ್ಲಾಗ್ಸಲ್ಲಿ ಯಾರಾದರೂ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಸರ್ ಆಗಿರ್ಬೋದು, ಯಾರಾದರೂ ನೋಡಿದರೆ ತಿಳಿಸಿ ಆಯಿತಾ, ನಾನು ಅವಾಗ ಜಂಬೆ ಹಣ್ಣು ತಗೊಂಡೋಗಿ ಕೊಟ್ಟಿರೋದು ಏನಾದರೂ ನೆನಪಿದ್ರೆ ನಿಮಗೆ ಗೈಸ್. ಹಾಗೆ ಇವಾಗ ತೆಗೆದಿರೋದು ಇದಿಷ್ಟು ನಾನಿಷ್ಟೇ ಇಟ್ಕೊಂಡಿದ್ದೀನಿ. ನಮ್ಮ ಜಗ್ಗಣ್ಣ ಅವರ ಮಾವನ ಮನೆಗೆಲ್ಲ ಹೋಗ್ತಾರಂತೆ ಇವತ್ತು, ಹಾಗಾಗಿ ಅಲ್ಲಿಗೆ ಬೇಕು ಅಂತ ಅಂದ್ಬಿಟ್ಟು ಒಂದಿಷ್ಟು ರಾಶಿ ಇಷ್ಟು ಚಂದ ಚಂದ ಹಣ್ಣು ತಗೊಂಡೋಗಿದ್ರೆ. ನಾವಿದು ಅಷ್ಟೊಂದು ಚೆನ್ನಾಗಿರೋ ಹಣ್ಣಲ್ಲ ಗೈಸ್, ಜಗ್ಗಣ್ಣ ತಗೊಂಡೋಗಿರೋದು ಭಾರಿ ಬೆಸ್ಟ್ ಹಣ್ಣಿದೆ. ಹಾಗೆ ಇವಾಗ ನಾನು ಇದನ್ನು ಜ್ಯೂಸ್ ಮಾಡುವಂತ ತೆಗ್ದೀನಿ ಆಯಿತಾ. ನಾ ಇನ್ನುವರೆಗೂ ಜ್ಯೂಸ್ ಕುಡ್ದಿಲ್ಲ ಜಂಬೆ ಹಣ್ಣಿಂದು. ಹಾಗೆ ಈಗ ಒಂದು ಮಸ್ತಾಗಿರೋಂಥ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಅಂತ ಅಂದ್ಬಿಟ್ಟು ಸಿಕ್ಕದವಾಗಲೇ ಎಲ್ಲ ಥರದ ರೆಸಿಪಿ ಕೂಡ ಟ್ರೈ ಮಾಡಬೇಕು ನೋಡಿ. ಹಾಗಾಗಿ ಇನ್ನು ನಾಳೆ, ಇವತ್ತು ನಾನು ವೀಡಿಯೋ ಹಾಕಿದ ತಕ್ಷಣ ನಾಳೆಯಿಂದ ನಮ್ಮ ಜಂಬೆ ಮರಕ್ಕೆ ಇನ್ನೂ ಭಾರಿ ಡಿಮ್ಯಾಂಡು, ಊರಿನವರೆಲ್ಲರೂ ಬತ್ತರು ಜಂಬೆ ಹಣ್ಣೆಲ್ಲ ಕೇಳ್ಕೊಂಡು. ಹಾಗೆ ಗೈಸ್ ಆಯಿತಾ, ಈಗ ಮನೆಗೆ ಹೋಗಿ ಜ್ಯೂಸ್ ರೆಡಿ ಮಾಡೋದು.
ಜಂಬೆಹಣ್ಣಿನ ಜ್ಯೂಸ್ ಮಾಡಬೇಕು ಅಂತ ಇದ್ನಲ್ಲ ನಾನು, ಈಗ ಜಂಬೆಹಣ್ಣನ್ನೆಲ್ಲ ತೊಳ್ಕೊ ಬಂದಿದ್ದೀನಿ. ಇದು ಗೈಸ್ ಕೆಳಗಡೆ ಬಿದ್ದು ಪೆಟ್ಟಾಗಿದ್ದು, ಈಗಷ್ಟೇ ಕೊಯ್ಕೊ ಬಂದಿರೋದು. ಹಾಗೆ ಹೀಗೆ ಎಂತ ಮಾಡಬೇಕು ಅಂದರೆ ಹೀಗೆಲ್ಲನೂ ಕಟ್ ಮಾಡಬೇಕು. ಈ ಥರ ಹಣ್ಣು ಪೇಟೆಯಲ್ಲಿ ಸಿಗುವುದಿಲ್ಲ, ಅಂದರೆ ಹಳ್ಳಿ ಕಡೆ ಮಾತ್ರ. ಪೇಟೆ ಕಡೆನೇ ಇನ್ನೊಂದು ಬೇರೆ ಥರದ್ದು ವಾಟರ್ ಆ್ಯಪಲ್ ಬರ್ತದೆ. ಹಾಗೆ ಈ ಥರ ಹಣ್ಣು ಬೇಕು ಅಂದರೆ ನಮ್ಮ ಹಳ್ಳಿ ಕಡೆ ಮಾತ್ರ ಸಿಗೋದು. ಹಾಗೆ ಇದೆಲ್ಲ ಕಟ್ ಮಾಡಿರೋದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋದು. ನೋಡಿ, ಜಂಬೆಹಣ್ಣನ್ನೆಲ್ಲ ಕಟ್ ಮಾಡಿದ್ರಲ್ಲಿ ಹಾಕಿದೆ. ಈಗ ಇದಕ್ಕೆ ಏನೇನು ಹಾಕಬೇಕು ಅಂದರೆ ಇಲ್ಲಿ ನೋಡಿ, ಒಂದು ಸಣ್ಣ ಶುಂಠಿ ಹಾಕಿದೆ, ಆಮೇಲೆ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸಕ್ಕರೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿ ಫಿಲ್ಟ್ರ್ ಮಾಡ್ಕೊಂಡು ಕುಡಿಯೋದು.
ಓಕೆ ಫ್ರೆಂಡ್ಸ್, ಜಂಬೆಹಣ್ಣಿನ ಜ್ಯೂಸ್ ತಯಾರಾಯಿತು. ಹಾಗೆ ಮಿಕ್ಸಿ ಮಾಡ್ಕೊಂಡು ಈಗ ಫಿಲ್ಟರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಒಂದು ಚಂಬಾಗಿದೆ, ಮತ್ತೆ ಬೇಕಿದ್ರೆ ನೀರು ಹಾಕೊಂಡು ತೆಳ್ಳಗೆ ಮಾಡ್ಕೋಬೋದು. ನಂಗೆ ಸ್ವಲ್ಪ ತಿಕ್ಕ ಜ್ಯೂಸೇ ಇರಬೇಕು, ಹಾಗಾಗಿ ಜಾಸ್ತಿ ನೀರನ್ನೆಲ್ಲ ಸೇರಿಸಲಿಲ್ಲ ನಾನು. ಈಗ ಕುಡಿಯೋದು ಅಂತ ಸಮಯ ಎಲ್ಲರೂ ಕೂಡ. ಮತ್ತು ಒಬ್ಬೊಬ್ಬರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡುವ ಆಯಿತಾ. ಜಂಬೆ ಹಣ್ಣಿನ ಜ್ಯೂಸನ್ನು ಕುಡಿದ್ಬಿಟ್ಟು ಕರೆಕ್ಟ್ ನಾಲ್ಕು ಗ್ಲಾಸ್ ಆಗಿದೆ.
ಓಕೆ ಫ್ರೆಂಡ್ಸ್, ಫಸ್ಟ್ ನಾನು ದಾದಿಗೆ ಕೊಡೋದು ಆಯ್ತಾ. ದಾದರ ರಿಯಾಕ್ಷನ್ ಹೆಂಗಿರುತ್ತೆ ಹೇಳಿ ನೋಡುವ. ಈಗ ಗೊಬ್ಬರ ತೆಗಿತಿದ್ದಾರೆ ದಾದ. ಹ್ಞೂ ಚಲಾಗದೆಯಾ? ಹ್ಞೂ
ಶುಂಠಿ ಹಾಕಿದ್ದಿ.
ಹೌದು, ಚಲೋ ಆಯ್ತದೆಯಾ ಕುಡುಕೆ?
ನುಂಗು.
ಅಮ್ಮ
ಅದು ಹಿಟ್ಟೆಂತ ತಂದಿದೆ?
ಕುಡುಕೆ
ಅರ್ಧ ಕೊಡ್ತಾರೆ ಮತ್ತೆ.
ಅಲ್ಲ, ಅದೇ ಕುಡುಕಡ್ಡಿಲ್ಲ.
ನೀ ಕುಡ್ಕ ಮೊದಲ ಕುಡ್ಕ. ಹಂಗ ಸಕ್ಕರೆ ಹಾಕದ ಮಾತಾಡ್ತದ.
ಇದು ಒಂದು ಲೋಟದಾಗ ಇಬ್ಬರು ಶೇರ್ ಮಾಡೋದಾ? ಚಲೋ ಆಯ್ತದೆಯಾ? ಹ್ಞೂ ಮತ್ತು ಅದೇ ಜ್ಯೂಸ್ ಬೇಕಾರೆ
ಅವ್ರಿಗೆ ಅದೊಂದು ಹನಿ ಕೊಡ್ದೇವೆ.
ಯಾರಿಗೆ? ಅದು ಅವಾಗ ನಾ ಫಸ್ಟ್ ವಿಡಿಯೋ ಮಾಡಲಿಲ್ಲ ಗಿನ್ನಲ್ಲೇ. ಪಾಪ ನೆಂಟ್ರಿಗೆಲ್ಲ ಈ ಶರ್ಬತ್ ಕೊಟ್ಟು ಕಳ್ಸೋದ.
ಖಾರ ಖಾರ.
ಹ್ಞೂ ಚಲೋ ಆಗದೆಯಾ?
ಮೆಣಸು ಹಾಕದೆ.
ಮೆಣಸಿನ್ಕಾಳು ಅಲ್ಲ ಹೇಳಿ ಎಂಥದ್ದು?
ಚುಜ್ಮೆಣಸು.
ಅಲ್ಲ, ಚೂಜ್ ಮೆಣಸು ಅಲ್ಲ.
ಹ್ಞೂ, ಹಸಿಮೆಣಸು ಹಸಿಮೆಣಸು ಹಾಕದು.
ಚಲೋ ಆಯ್ತದೆಯಾ?
ಓಕೆ.
ಹಾಂ, ಮದ್ದು ಕುಡ್ದಂಗೆ ಆಯ್ತಾ?
ಶುಂಠಿ ಹಾಕದು.
ಹ್ಞೂ, ಇಲ್ಲಪ್ಪ.
ಮದ್ದು ಕುಡ್ದಂಗೆ ಆಯ್ತಾ? ಕಷಾಯ ಕುಡ್ದಂಗೆ ಆಯ್ತಾ?
ಶುಂಠಿ.
ಹ್ಞೂ ಕಡೆಗೆ.
ಶುಂಠಿ ಹಾಕದೆ ಸಾಕವ.
ಹ್ಞೂ
ಅಪ್ಪ ಪ್ಲಾನ್ ತಕವ ಇತ್ಲಾಗೆ.
ಇವಾಗ ಫ್ರೆಂಡ್ಸ್ ನಾನು ಕುಡಿತಾ ಇದ್ದೀನಿ ಜ್ಯೂಸನ್ನ. ಆಹಾ, ಒಂಥರ ಟೇಸ್ಟ್ ಗೈಸ್, ಸೂಪರ್ ಆಗ್ತದೆ ಅಂತೇಳಿ. ಥಂಡಿ ಗಿಂಡಿ ಆದವಾಗೆಲ್ಲ ಶುಂಠಿ ಮತ್ತು ಖಾರ ಹೋಗ್ತದಲ್ಲ, ಗಂಟ್ಲಿಗೊಂಥರ ಆರಾಮಾಗ್ತದೆ. ಮತ್ತು ಇದು ಜಂಬೆ ಹಣ್ಣು ಕೂಡ ನಮಗೆ ಶೀತ ಆಗುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಸ್ವಲ್ಪ ಖಾರ ಖಾರ ಇಟ್ಕೊಂಡು ಕುಡಿದ್ರಲ್ಲ ಮಸ್ತ್ ಆಗ್ತದೆ.
ಹಾಗೆ ಫ್ರೆಂಡ್ಸ್, ನಾನು ಇವಾಗ ತೋಟಕ್ಕೆ ಬಂದೆ ಹಾಳಿಗಳನ್ನ ಕಟ್ಕೊಂಡು ಹೋಗೋದಕ್ಕೆ. ಈಗ ಒಂದು ಆರು ಗಂಟೆ ಹತ್ರ ಬಂತು. ಅಡಿಕೆ ಸುಲಿತಾ ಇದ್ರೆ ಮಧ್ಯಾಹ್ನ ಊಟ ಆದ ನಂತರ ಮತ್ತೇನು ವ್ಲಾಗ್ ಮಾಡಿಲ್ಲ. ಹಾಗೆ ಅಂದರೆ ಒಂದು ಸ್ವಲ್ಪ ಇತ್ತು ಅಡಿಕೆ ಸುಲಿಯೋದು, ಅದಷ್ಟನ್ನು ಮುಗಿಸಿ ಬರುವ ಅಂತ ಹೇಳ್ಬಿಟ್ಟು ಇವಾಗ ಬಂದೆ ಗೈಸ್. ಸ್ವಲ್ಪ ಕತ್ಲಾಗ್ಬಿಡ್ತು. ಹಾಗೆ ಈಗ ಒಂದು ಸ್ವಲ್ಪ ಏನೋ ಇದ್ದಷ್ಟೇ. ಆವಾಗ ಇನ್ನು ಒಂದು ಸರಿ ಬಂದಾವಾಗ ನಾನು ಹಾಳೆಗಳನ್ನ ತಗೊಂಡೋಗಿ ಇಟ್ಟಿದ್ದೆ. ಇನ್ನೊಂದು ರೌಂಡ್ ತಿರುಗಿ ಒಂದು ಏಳೆಂಟು ಹಾಳಿ ಸಿಗ್ಬೋದು, ಅದಷ್ಟನ್ನು ಮಾಡ್ಕೊಬಿಡುವ ಅಂತ. ಮತ್ತು ಬೆಳಿಗ್ಗೆ ಅಂದ ತಕ್ಷಣ ಒತ್ತಡ ಆಗಿಬಿಡ್ತಿದೆ ಕೆಲಸದ್ದು. ಹಾಗಾಗಿ ಸ್ವಲ್ಪ ಕತ್ಲಾದ್ರೂ ಸರಿ ಮುಗಿಸ್ಕೊಂಡು ಹೋಗ್ಬಿಡುವ ಅಂತ ಬಂದೆ ಗೈಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ನಾಳಿನ ಬ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.